ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿನ ನಡತೆಗೆಟ್ಟವಳು ಅಂತ ಹೇಳೋಕೆ ಅಂತ ರಾಹುಲ್ ಮನೆಗೆ ಬಂದಿರ್ತಾನೆ. ಅದೇ ಮಾತನ್ನ ಎಲ್ಲರೂ ನಿಜ ಅಂತ ತಿಳ್ಕೊಂಡು ಝಾನ್ಸಿನ ಮನೆಯಿಂದ ಆಚೆ ಓಡಿಸೋಕೆ ಒಂದು ಒಳ್ಳೆ ಅವಕಾಶ ಸಿಕ್ತು ಅಂತ ಅವಳನ್ನ ಆಚೆ ಹಾಕೋಕೆ ಕಾಯ್ತಾ ಇರ್ತಾರೆ. ಝಾನ್ಸಿ ಎಷ್ಟು ಹೇಳಿದ್ರು ಅದೆಲ್ಲ ಫೇಕು, ಅದೆಲ್ಲ ಕ್ರಿಯೇಟ್ ಮಾಡಿರೋದು, ನಾನು ಆ ಥರ ಇಲ್ಲ ಅಂತ ಎಷ್ಟು ಹೇಳ್ತಾ ಇದ್ರು ಯಾರು ಕೇಳ್ತಾನೆ ಇರೋದಿಲ್ಲ. ಆಗ ಝಾನ್ಸಿಗೆ ತುಂಬಾನೇ ಸಿಟ್ಟು ಬಂದು ಹೋಗಿ ರಾಹುಲ್ ಕೆನ್ನೆಗೆ ಪಟಾರನ್ನು ಹೊಡಿತಾಳೆ. ಏ ಇಡಿಯಟ್, ಇನ್ನು ಏನೇನೋ ಮಾಡ್ಬೇಕಂತ ಅನ್ಕೊಂಡಿದ್ಯೋ, ಎಲ್ಲ ಸುಳ್ಳು ಹೇಳ್ಕೊಂಡು ನನ್ನ ಜೀವನ ಹಾಳು ಮಾಡೋಕೆ ಅಂತ ಬಂದಿದೀಯಾ ಅಂತ ಹೇಳ್ತಾ ಇರುವಾಗ ಮಂಜುಳಾ, ಅವನೇನೆ ಕೇಳ್ತೀಯಾ, ಅವನೆಲ್ಲ ಹೇಳಿರೋದು ನಿಜಾನೇ, ಈಗ ನೀನು ಹೇಳ್ತಾ ಇದೀಯಲ್ಲ ಅದು ಸುಳ್ಳು, ಬಾಯಿ ಮುಚ್ಚೆ ಸಾಕು, ಇಷ್ಟೆಲ್ಲ ಮಾಡಿನೂ ಮತ್ತೆ ವಾದ ಮಾಡ್ತೀಯಾ ಅಂತ ಝಾನ್ಸಿನ ಬೈತಾಳೆ. ಆಗ ದೊಡ್ಡಪ್ಪ, ಅಯ್ಯೋ ಪುಣ್ಯ, ಇವಾಗಾದ್ರೂ ಗೊತ್ತಾಯ್ತಲ್ಲ ನೀನು ಎಂತೋಳು ಅಂತ, ಇಂಥ ನಡತೆಗೆಟ್ಟವಳು ನಮ್ಮನೇಲಿ ಇರೋಕೆ ಸಾಧ್ಯನೇ ಇಲ್ಲ, ತೊಲಗೆ ಆಚೆ ಅಂತ ದೊಡ್ಡಪ್ಪ ಬೈತಾ ಇರ್ತಾನೆ. ಆಗ ಝಾನ್ಸಿ ರಾಹುಲ್ ಹತ್ರ ಹೋಗಿ, ಏಯ್ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಏನೋ ಅನ್ಕೊಂಡಿದೀಯ ನನ್ನ ಅಂತ ಹೇಳ್ತಾ ಇರುವಾಗ ಝಾನ್ಸಿ ಸಾಕು ಮಾಡು, ಇಷ್ಟು ದಿನ ಮಾಡಿದ್ದನ್ನ ನಾನು ಅನುಭವಿಸ್ಕೊಂಡು ಬಂದಿದ್ದೀನಿ, ಇನ್ಮೇಲೆ ಈ ಥರ ನಡೆಯಲ್ಲ, ಇನ್ಮೇಲಾದ್ರೂ ಚೆನ್ನಾಗಿ ಬಾಳು ಅಂತ ರಾಹುಲ್ ಝಾನ್ಸಿನ ಬೈಕೊಂಡು ಆಚೆ ಹೊರಟೋಗ್ಬಿಡ್ತಾನೆ. ಆಗ ಝಾನ್ಸಿ, ಏಯ್ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಮನೆ ಹಾಳ ಅಂತ ಎಷ್ಟು ಕೂಗಿದ್ರು ಆ ರಾಹುಲ್ ತಿರುಗು ನೋಡದೆ ಅಲ್ಲಿಂದ ಪರಾರಿ ಆಗ್ಬಿಡ್ತಾನೆ. ಆಗ ಪಲ್ಲವಿ, ಅವನೇನೆ ಕೇಳ್ತಾ ಇದೀಯಾ, ನಿಂತ್ಕೊಳ್ಳೆ ಸಾಕು, ನೀನೇನು ಅಂತ ಗೊತ್ತಾಯ್ತಲ್ಲ, ಈಗ ಮತ್ತೆ ಇನ್ನೂ ಪ್ರೂವ್ ಮಾಡಬೇಕು ಅಂತ ನೋಡ್ತಾ ಇದೀಯಾ, ಈ ಮನೆಯಿಂದ ಫಸ್ಟ್ ಆಚೆ ನಡಿ, ನೀನೇನು ಅಂತ ಈಗ ಗೊತ್ತಾಯ್ತಲ್ಲ ಅಂತ ಹೇಳ್ತಾ ಇರುವಾಗ ಝಾನ್ಸಿಗೆ ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾ ಇರೋದಿಲ್ಲ. ಪಾಪ ಝಾನ್ಸಿಗೆ ತುಂಬಾನೇ ಅಳು ಬರ್ತಾ ಇರುತ್ತೆ. ಆದರೆ ಪಲ್ಲವಿ ಮತ್ತು ಒಬ್ಬರ ಮೇಲೊಬ್ರು ಝಾನ್ಸಿಗೆ ಅವಮಾನ ಮಾಡಿ ಮಾತಾಡ್ತಾನೆ ಇರ್ತಾರೆ. ಮಂಜುಳಾ, ಅಯ್ಯೋ ಇಂಥ ಹೆಣ್ಸನ ನಾವು ಮನೇಲಿ ತಂದಿಟ್ಕೊಂಡಿದ್ವಾ, ಪುಣ್ಯ ಇಷ್ಟಕ್ಕೆ ಇವಳು ಬಣ್ಣ ಬಯಲಾಗ್ಬಿಡ್ತು ಅಂತ ಪಾಪ ಬೈತಾನೆ ಇರ್ತಾರೆ. ಝಾನ್ಸಿ, ಅದು ನಾನಲ್ಲ, ಅದೆಲ್ಲ ಫೇಕ್ ಫೋಟೋ ಅಂತ ಎಷ್ಟು ಹೇಳಿದ್ರು ಯಾರು ಕೇಳ್ತಾನೆ ಇರೋದಿಲ್ಲ. ಯಾಕಂದರೆ ಅವ್ರಿಗೆ ಬೇಕಾಗಿರೋದೇ ಇದೇ ಒಂದು ಚಾನ್ಸ್ ಅಲ್ವಾ, ಇದೇ ಚಾನ್ಸಲ್ಲಿ ಝಾನ್ಸಿನ ಮನೆಯಿಂದ ಆಚೆ ಹಾಕ್ಬಿಡ್ಬೋದು ಅಂತ ಅವ್ರದ್ದೊಂದು ಪ್ಲ್ಯಾನ್ ಆಗಿರುತ್ತೆ. ಆಗ ಪಲ್ಲವಿ, ಏನೇ ನೋಡ್ತಾ ನಿಂತ್ಕೊಂಡಿದೀಯಾ, ನಡಿಯ ಮನೆಯಿಂದ ಆಚೆ ಅಂತ ಹೇಳಿದಾಗ, ನಾನು ಯಾಕೆ ಹೋಗ್ಲಿ ಪಲ್ಲವಿ, ಇದು ನಿನಗೆ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ನನಗೆ ನನ್ನ ಗಂಡಗೆ ಸಂಬಂಧಪಟ್ಟಿರೋ ವಿಷಯ. ರಾಘು ಬಂದು ನನ್ನ ಮನೆಯಿಂದ ಆಚೆ ಹಾಕ್ಲಿ, ನಾನು ಅವಾಗ ಹೋಗ್ತೀನಿ, ಇವಾಗ ನಾನು ಹೋಗಲ್ಲ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ಬಿಡು ಅಂತ ಪಲ್ಲವಿಗೆ ಝಾನ್ಸಿ ಬೈತಾಳೆ. ಈ ಕಡೆ ಮನೆಯಲ್ಲಿ ತಾತ ತುಂಬಾನೇ ಖುಷಿಯಾಗಿರ್ತಾನೆ. ತಾತ ಖುಷಿಯಾಗಿರೋದನ್ನ ನೋಡಿ ರಾಯ್ ಬಂದು, ಏನ್ ಯಜಮಾನ್ರೆ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನು ವಿಶೇಷ ಅಂತ ಕೇಳ್ತಾನೆ.
ಆಗ ತಾತ, ಇಲ್ಲಪ್ಪ ಇವತ್ತು ಬೆಳಗ್ಗೆಯಿಂದ ಶುಭ ಶಕುನನೇ, ಎಲ್ಲಿ ನೋಡಿದ್ರು ಅದೇ ಆಗ್ತಾ ಇದೆ, ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ನನ್ನ ಹೆಂಡತಿ ಲೆಟ್ರನ್ನ ನಾನು ತುಂಬ ವರ್ಷದಿಂದ ಹುಡುಕ್ತಾ ಇದ್ದೆ, ಸಿಗ್ತಾನೇ ಇದ್ದಿದ್ದಿಲ್ಲ. ಆದರೆ ಇವತ್ತು ನೋಡು, ಏನೋ ಒಂದು ಫೈಲ್ ಹುಡುಕ್ತಾ ಇದ್ದೆ, ಅಚಾನಕ್ಕಾಗಿ ಅದು ಸಿಕ್ಬಿಡ್ತು. ಇವತ್ತು ಏನೋ ಒಳ್ಳೇದು ನಡೆಯುತ್ತೆ, ಅದಕ್ಕೆ ನನಗೆ ಹೀಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ, ಹೌದಾ ಹೌದು ಯಜಮಾನ್ರೆ ಒಳ್ಳೇದಾಗಲಿ ಅಂತ ಎಲ್ಲರೂ ಹೇಳ್ತಾ ಇರುವಾಗ ತುಳಸಿ ಹೊರಗಡೆಯಿಂದ ಅಪ್ಪ ಅಂತ ಕೂಗೇ ಬಿಡ್ತಾಳೆ. ಆಗ ಎಲ್ಲರೂ ಶಾಕಿಂದ ತುಳಸಿನೇ ನೋಡ್ತಾ ಇರ್ತಾರೆ. ಏನು ಯಾಕೆ ಬಂದಿದೀಯ ಇಲ್ಲಿಗೆ? ಅಲ್ಲ ಅಷ್ಟಾರಿ ನಿನಗೆ ಅವಮಾನ ಮಾಡಿ ಕಳಿಸಿದ್ದೀನಿ, ಮತ್ತೆ ಬಂದಿದೀಯಾ ಅಂತ ತಾತ ಕೇಳ್ತಾನೆ. ಅದು ಹಾಗಲ್ಲಪ್ಪ, ಯಾಕೆ ಬಂದೆ ಅಂತ ಕೇಳ್ತಾ ಇದೆಯಲ್ಲ, ಯಾವಾಗ ಬಂದೆ ಅಂತ ಕೇಳೋದು ಬಿಟ್ಟು ಯಾಕಪ್ಪ ಈ ಥರ ಕೇಳ್ತಾ ಇದೀಯಾ ಅಂತ ಹೇಳಿದಾಗ, ಅಲ್ಲ ತುಳಸಿ ನಿನಗೆ ಅಷ್ಟೆಲ್ಲ ಹೇಳಿದ್ದೀನಿ, ನೀನು ಇಂಥ ಕೆಟ್ಟ ಬುದ್ಧಿಗೆ ಎಷ್ಟು ಅವಮಾನ ಮಾಡಿದ್ರು ಸಾಲದಾ, ಮತ್ತೆ ಈ ಮನೆ ಕಾಲಿಟ್ಟಿಯಾ? ನಿನಗೆ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ಕೊಟ್ಟು ಕಳ್ಸಿಲ್ವ ನಾನು? ಮತ್ತೆ ಯಾರ ಮನೆ ಹಾಳು ಮಾಡೋಕ್ಕೆ ಅಂತ ಬಂದಿದೀಯಾ, ಮತ್ತೇನು ಪ್ಲ್ಯಾನ್ ಮಾಡ್ಕೊಂಬಂದಿದೀಯಾ ಅಂತ ಅಂತ ಹೇಳ್ತಾ ಇರುವಾಗ, ಅಪ್ಪ ಪ್ಲೀಸ್ ಅಪ್ಪ ನನ್ನ ಅರ್ಥ ಮಾಡ್ಕೋ, ನಾನು ಬದಲಾಗಿದ್ದೀನಿ, ಈ ಸಂಬಂಧಗಳಿಗೆ ಬೆಲೆ ಏನು ಅಂತ ನಂಗೆ ಗೊತ್ತಾಗಿದೆ ಅಪ್ಪ, ದಯವಿಟ್ಟು ನನಗೆ ಅರ್ಥ ಮಾಡ್ಕೋ, ನಿನ್ನ ಆಸ್ತಿ ಗೀಸ್ತಿ ನನಗೆ ಏನು ಬೇಡ, ನನಗೆ ನೀನು ಬೇಕು ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸಿ ಮನೇಲಿ ಇಟ್ಕೊಳ್ಳಪ್ಪ ಅಂತ ತುಳಸಿ ಅಳೋ ಥರ ಡ್ರಾಮಾ ಮಾಡೋಕೆ ಶುರು ಮಾಡ್ತಾಳೆ. ಮೊದಲೇ ನಮ್ಮ ತುಳಸಿ ದೊಡ್ಡ ಡ್ರಾಮಾ ಕ್ವೀನು, ಅಂಥದ್ರಲ್ಲಿ ಇಂಥ ಅಳೋ ಚಾನ್ಸು, ಇಂಥ ಮನೆ ಹಾಳು ಕೆಲಸ ಮಾಡೋದ್ರಲ್ಲಿ ಒಂದು ಕೈ ಮೇಲೆ, ಅಂಥದ್ರಲ್ಲಿ ಇನ್ನೊಂಚೂರು ಎಕ್ಸ್ಟ್ರಾ ಡ್ರಾಮಾ ಮಾಡೋಕೆ ಶುರು ಮಾಡ್ತಾಳೆ. ಆಗ ತಾತ ನಂಬೋದೇ ಇಲ್ಲ, ಸಾಕು ಮಾಡು, ಇನ್ನೂ ಎಷ್ಟು ಡ್ರಾಮಾ ಅಂತ ಮಾಡ್ತೀಯಾ, ಇಲ್ಲಿಂದ ಆಚೆ ನಡಿ ಅಂತ ಹೇಳಿದಾಗ ತುಳಸಿ, ಅಪ್ಪ ಅದು ಹಾಗಲ್ಲ, ನಾನು ಎಷ್ಟು ಹೇಳ್ತಾ ಇದ್ದೀನಿ, ನೀವು ನಂಬ್ತಾನೇ ಇಲ್ಲಲ್ಲಪ್ಪ, ನನಗೆ ಯಾವುದು ಈ ಆಸ್ತಿ ಎಲ್ಲ ಬೇಡ, ದಯವಿಟ್ಟು ನಾನು ಕ್ಷಮಿಸಿ ಅಂತ ಅವರಪ್ಪನ ಕಾಲ್ಗೆ ನಮಸ್ಕಾರ ಮಾಡ್ತಾ ಇರ್ತಾಳೆ. ಈ ಕಡೆ ರಾಯ್, ಏನಪ್ಪ ಇವರು ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರಲ್ಲ, ಅಂದರೆ ಈ ಸಾರಿ ಏನೋ ದೊಡ್ಡ ಸ್ಕೆಚ್ ಹಾಕೊಂಡ್ ಬಂದಿದ್ದಾರೆ, ಇವ್ರನ್ನ ಅಷ್ಟೊಂದಾಗಿ ಸಲೀಸಾಗಿ ನಂಬೋಕ್ಕಾಗಲ್ಲ, ಮಹಾ ಖಳನಾಯಕಿ ಅಮ್ಮ ಅಂತ ರಾಯ್ ಯೋಚನೆ ಮಾಡ್ತಾ ಇರ್ತಾನೆ. ಮಗಳು ಕಾಲ್ ನಮಸ್ಕಾರ ಮಾಡಿದ್ದಕ್ಕೆ ಅವರಪ್ಪ, ಏ ಎದಳು ಎದಳು ಸಾಕು ಅಂತ ಹೇಳಿದಾಗ ತುಳಸಿ ಎದ್ದು ತನ್ನ ಹತ್ರ ಇರೋ ಆಸ್ತಿ ಪೇಪರ್ಸ್ ಎಲ್ಲ ಕೊಟ್ಟು, ಅಪ್ಪ ಇದನ್ನೆಲ್ಲ ತಗೊಂಡ್ಬಿಡು, ಇದೆಲ್ಲ ನನಗೆ ಬೇಡ ಅಂತ ಹೇಳ್ತಾಳೆ. ಆಗ ತಾತ, ಇದೆಲ್ಲ ನನಗೆ ಬೇಡ, ಯಾಕಂದ್ರೆ ನಂದು ಕೊಡೋ ಕೈ ಇಸ್ಕೊಳ್ಳೋ ಕೈ ಅಲ್ಲ, ಸರಿ ಸರಿ ಬದಲಾಗಿದ್ದೀನಿ ಅಂತ ಹೇಳ್ತಾ ಇದೀಯಾ, ಸರಿ ಒಳಗೆ ಬಾ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ರಾಘು ಮನೆಯಲ್ಲಿ ಎಲ್ಲರೂ ರಾಘುಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಝಾನ್ಸಿ ರಾಘುನೇ ನನ್ನ ಆಚೆ ಹಾಕಬೇಕು, ಅವನೇ ನಾನು ಏನು ಅಂತ ಅವ್ನಿಗೆ ಗೊತ್ತು ಅಂತ ಅಂದ್ಕೊಂಡು ಪಾಪ ಕಾಯ್ತಾ ಕೂತಿರ್ತಾಳೆ. ಆ ಕಡೆಯಿಂದ ರಾಘು ಬರ್ತಾನೆ. ರಾಘು ಬಂದಾಗ, ಓ ಬಂದಿಯಾಣ, ಬಾ ಬಾ, ಇವಳೇನು ಅಂತ ಗೊತ್ತಾಗಿದೆ ಬಾ, ನಾವು ಅಂದ್ಕೊಂಡಿರೋ ಟೈಮು ಈಗ ಹತ್ರ ಬಂದಿದೆ, ಇವಳನ್ನ ಆಚೆ ಹಾಕೋಣ ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದೆ ಪಲ್ಲವಿ, ಏನಾಯ್ತು, ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಎಲ್ಲರೂ ಅಂತ ಕೇಳಿದಾಗ, ಅದು ನಿನ್ಗೆ ಗೊತ್ತಾಗಬೇಕು ಅಂದರೆ ಅವಳನ್ನೇ ಕೇಳು, ಏನು ದೊಡ್ಡ ಸಾಹಸ ಮಾಡಿದಾಳೆ ಅಂತ. ಯಾರೋ ಒಬ್ಬ ಇವಳನ್ನ ಹುಡ್ಕೊಂಡು ಮನೆಗೆ ಬಂದಿದ್ದ, ಅವನೇನೋ ಇವಳು ಓಲ್ಡ್ ಬಾಯ್ ಫ್ರೆಂಡ್ ಅಂತೆ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ಆಗ ರಾಘು, ಪಲ್ಲವಿ ಏನು ಮಾತಾಡ್ತಾ ಇದೀಯಾ, ಬಾಯಿ ಮುಚ್ತೀಯಾ ಅಂತ ಪಲ್ಲವಿಗೆ ಬೈತಾನೆ. ಆಗ ಎಲ್ಲರೂ ಶಾಕಲ್ಲಿ, ಏನೋ ಹೀಗೆ ಕೇಳ್ತಾ ಇದೀಯಾ, ಇರೋ ನಿಜ ಹೇಳಿದ್ರೆ ಈಗ ನಿಂಗೆ ಸಿಟ್ಟು ಬರುತ್ತಾ ಅಂತ ಹೇಳಿದಾಗ, ಅದು ಹಾಗಲ್ಲ, ಏನು ಅಂತ ಹೇಳಿ, ಸರಿಯಾಗಿ ಹೇಳಿದೆ, ನೀವು ಈ ಥರ ಮಾತಾಡಿದರೆ ಮತ್ತು ನಾನೇನು ಮಾಡಬೇಕು ಅಂತ ರಾಘು ಕೇಳ್ತಾನೆ. ಆಗ ಎಲ್ಲರೂ, ಓ ನಿನಗೆ ಸರಿಯಾಗಿ ಹೇಳ್ಬೇಕಾ, ಇವಳು ಯಾರೋ ಜೊತೆ ಸುತ್ತಾಡ್ರೆ ಹುಡುಗ ಬಂದಿದ್ದ ಮನೆಗೆ, ಅದು ಅಂತಿಂತ ಸುತ್ತಾಡೋ ಥರ ಅಲ್ಲ, ಗಂಡ ಹೆಂಡತಿ ಥರನೇ ಬದುಕಿದ್ರಂತೆ, ಇವಳು ಅವನಿಗೆ ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿದ್ಲಂತೆ, ಅದಕ್ಕೆ ಅವನು ಹುಡ್ಕೊಂಡು ಇಲ್ಲಿಗೆ ಬಂದಿದ್ದ, ನಾವೆಲ್ಲ ನಂಬಲಿ ಅಂತ ಅವನು ಫೋಟೋ ಸಮೇತ ತಂದು ಸಾಕ್ಷಿ ತೋರಿಸಿದ್ದಾನೆ, ಆ ಸಾಕ್ಷಿನ ನಾನು ನನ್ನ ಫೋನಿಗೆ ಕಳಿಸ್ಕೊಂಡಿದ್ದೀನಿ, ತಡಿ ಅಣ್ಣ ತೋರಿಸ್ತೇನೆ ಅಂತ ಪಲ್ಲವಿ ಎಲ್ಲ ಫೋಟೋಸ್ನು ರಾಘು ಹತ್ರ ತೋರಿಸ್ತಾಳೆ. ರಾಘುಗೆ ಅದು ನೋಡಿ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಝಾನ್ಸಿ, ರಾಘು ಇದನ್ನೆಲ್ಲ ನಂಬೋಕೆ ಹೋಗ್ಬೇಡ, ಇದೆಲ್ಲ ಫೇಕ್ ಫೋಟೋ, ಕಂಪ್ಯೂಟರಲ್ಲಿ ಎಡಿಟ್ ಮಾಡಿ ತೊಗೊಂಬಂದಿದ್ದಾನೆ, ಅವನು ಎಂಥ ಕೆಟ್ಟ ಮನುಷ್ಯ ಅಂತ ಗೊತ್ತಾ, ಹಿಂದೆ ರೋಡಲ್ಲಿ ಯಾವುದೇ ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೊಳ್ಳುವಾಗ ನಾನೇ ಅವನ್ನ ಹೊಡೆದು ಜೈಲಿಗೆ ಕಳಿಸಿದ್ದೆ, ಅದೇ ಸಿಟ್ಟಲ್ಲಿ ಇವತ್ತು ಬಂದು ನಾನು ನಡತೆಗೆಟ್ಟವಳು, ನಾನು ಕ್ಯಾರೆಕ್ಟರ್ಲೆಸ್ಸು ಅಂತ ಮನೆಯವ್ರ ಮುಂದೆ ಫೇಕ್ ಫೋಟೋ ತೋರಿಸಿ ಅವ್ರನ್ನೆಲ್ಲ ನಂಬಿಸಿದ್ದಾನೆ. ಆದ್ರೆ ನೀನು ನಂಬಕ್ಕೆ ಹೋಗಬೇಡ, ನೀನು ನನ್ನ ಜೊತೆ ಜರ್ನಿ ಮಾಡಿದೀಯಲ್ಲ ರಾಘು, ನಾನೇನು ಅಂತ ನಿನಗೆ ಗೊತ್ತಿಲ್ವಾ, ದಯವಿಟ್ಟು ಇವ್ರಿಗೆಲ್ಲ ಹೇಳ್ಬಿಡು ನಾನು ಅಂಥವಳು ಅಲ್ಲ ಅಂತ. ಅವತ್ತು ರೌಡಿಗಳು ನನ್ನ ಕಿಡ್ನ್ಯಾಪ್ ಮಾಡಿದಾಗ ನೀನೇ ಬಂದು ನಂಗೆ ಸಹಾಯ ಮಾಡಿದೆಯಲ್ಲ, ಅದೇ ಥರ ಇವತ್ತು ನೀನೇ ನಂಗೆ ಸಹಾಯ ಮಾಡಬೇಕು, ದಯವಿಟ್ಟು ನನ್ನ ಅರ್ಥ ಮಾಡ್ಕೋ, ನನ್ನ ನಡತೆಗೆಟ್ಟೋಳಲ್ಲ ಅಂತ ಪಾಪ ಝಾನ್ಸಿ ತುಂಬಾ ಅಳ್ತಾನೆ ಇರ್ತಾಳೆ. ಆಗ ರಾಘುಗೆ ಏನು ಮಾತಾಡಬೇಕು ಅಂತ ಗೊತ್ತೇ ಆಗೋದಿಲ್ಲ. ಪಾಪ ರಾಘುಗು ಕಣ್ಣಲ್ಲಿ ತುಂಬಾನೇ ನೀರು ಬರ್ತಾ ಇರುತ್ತೆ. ಆಗ ಮನೆಯವರೆಲ್ಲರೂ, ಏನೋ ಅವಳ ಆಚೆ ಹಾಕೋಕೆ ಇಷ್ಟೊತ್ತು ಟೈಮ್ ಬೇಕಾ ನಿನಗೆ, ಯಾಕೋ ಸುಮ್ಮನೆ ನಿಂತಿದೀಯಾ, ಏನಾದರೂ ಮಾತಾಡು, ಅವಳ ಆಚೆ ಹಾಕು ಅಂತ ಎಲ್ಲರೂ ಹೇಳ್ತಾನೆ ಇರ್ತಾರೆ. ಆದರೆ ಪಾಪ ರಾಘುಗೆ ಝಾನ್ಸಿ ಮೇಲೆ ಪ್ರೀತಿ ಇರುತ್ತಲ್ವಾ, ಅದಕ್ಕೆ ಅವನು ಏನು ಮಾತಾಡಬೇಕು ಅಂತ ಗೊತ್ತೇ ಆಗದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಈ ಕಡೆ ಮನೇಲಿ ತುಳಸಿ ಮನೆ ಸೇರ್ಕೊಂಡ್ಬಿಟ್ಟೆ ಅಂತ ಖುಷಿಲಿ ಎಂಜಾಯ್ ಮಾಡ್ತಾ ಇರ್ತಾಳೆ. ಆಗ ಪ್ರಣವ್ ಬಂದು, ಏನ್ ಮಾಮ್, ಏನ್ ಪರ್ಫಾರ್ಮೆನ್ಸ್ ನಿಂದು, ಮೆಚ್ಚದೆ ಮಾಮ್ ನಿನ್ನ, ಎಂತ ಒಳ್ಳೆ ಡ್ರಾಮಾ ಮಾಡ್ತೀಯ ಗೊತ್ತಾ, ತಾತ ನಂಬೋಗ್ಬಿಟ್ರು ಅಂತ ಹೇಳ್ತಾ ಇರುವಾಗ, ಮಾಡಬೇಕು ಪ್ರಣವ್, ಡ್ರಾಮಾ ಯಾವ ಟೈಮಿಗೆ ಮಾಡಬೇಕು ಅದೇ ಟೈಮಿಗೆ ಮಾಡಬೇಕು, ನಮ್ಮಪ್ಪನ ನಂಬಿಸೋದು ನನಗೇನು ಕಷ್ಟದ ಕೆಲಸ ಇಲ್ಲ, ನೋಡು ನಮ್ಮಪ್ಪ ಹೇಗೆ ನಂಬಿಟ್ಟ ಅಂತ ಹೇಳ್ತಾ ಇರೋ ನಾಗಾರ್ಜುನ್, ನೀವು ಗೆದ್ದೆ ಅಂತ ಸಂಭ್ರಮ ಪಡೋಕೆ ಹೋಗಬೇಡಿ, ಯಾಕಂದರೆ ಝಾನ್ಸಿ ಇನ್ನೂ ಪ್ರಣವ್ನ ಮದುವೆ ಆಗಿಲ್ಲ, ಝಾನ್ಸಿ ಪ್ರಣವ್ನ ಮದುವೆ ಆದಮೇಲೆ ನೀವು ಗೆದ್ದಾಗೆ ಅವಾಗ ನೀವು ಸೆಲೆಬ್ರೇಟ್ ಮಾಡ್ಬೋದು, ಇವಾಗಿಲ್ಲ ಅಂತ ಹೇಳಿದಾಗ, ಅದಕ್ಕೂ ಒಂದು ಟೈಮ್ ಬರುತ್ತೆ, ನೋಡ್ತಾ ಇರು ನಾಗಾರ್ಜುನ್, ಆ ಟೈಮು ಸದ್ಯದಲ್ಲಿ ಇದೆ ಅಂತ ಹೇಳ್ತಾ ಇರ್ತಾಳೆ ತುಳಸಿ. ಈ ಕಡೆ ರಾಘುಗೆ ಏನು ಮಾತಾಡಬೇಕು ಅಂತ ಗೊತ್ತೇ ಆಗೋದಿಲ್ಲ. ಆ ಕಡೆ ಮನೆಯವರು, ಈ ಕಡೆ ಹೆಂಡತಿ, ಏನು ಮಾಡಬೇಕು ಅಂತ ಗೊತ್ತೇ ಆಗದೆ ಸುಮ್ಮನೆ ಝಾನ್ಸಿ ಮುಖನ ನೋಡಿಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾನೆ.
ಝಾನ್ಸಿ ಪಾಪ ರಾಘು ದಯವಿಟ್ಟು ನನ್ನ ಉಳಿಸು, ಈ ಥರ ಆಪಾದನೆ ಎಲ್ಲರೂ ನಿಮ್ಮ ಮನೆಯವರು ಮಾಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಕಾಪಾಡು ಅಂತ ಅಳ್ತಾನೆ ಇರ್ತಾಳೆ. ಆದರೆ ರಘು ಏನು ಮಾತಾಡ್ತಾ ಇರೋದಿಲ್ಲ. ಆಗ ಈ ಮನೆಯವರೆಲ್ಲರೂ ಏನೋ ಈ ಥರ ನಿಂತಿದೀಯಾ, ಮಾತಾಡೋ ಏನಾದರೂ ಅಂತ ಎಲ್ಲರೂ ಬೈತಾ ಇರ್ತಾರೆ. ಆದರೆ ಪಾಪ ಅಮಾಯಕ ನಮ್ಮ ರಾಘು ಏನ್ ಹೇಳ್ತಾನೆ? ಝಾನ್ಸಿನ ಮನೆಯಿಂದ ಆಚೆ ಹಾಕ್ತಾನ, ಇಲ್ಲ ಝಾನ್ಸಿನ ಒಪ್ಕೊಂಡು ಇದೇ ಮನೆಯಲ್ಲಿ ಇಟ್ಕೋತಾನ? ಸೊ ಕಾದ್ ನೋಡ್ಬೇಕು. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡ್ ಬೇಕಂದ್ರೆ ಖಂಡಿತ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.